ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಜಾಲಿಬೆಂಚಿ ಗ್ರಾಮದಲ್ಲಿ ಸುಂಟರಗಾಳಿ ಅವಾಂತರದಿಂದ ವಿದ್ಯುತ್ ಹೈಟೆನ್ಷನ್ ಲೈನ್ ಕಟ್ಟಾಗಿ ಅವಘಡ ಸಂಭವಿಸಿದೆ. ವಿದ್ಯುತ್ ಇಲಾಖೆಯ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಈ ಅವಘಡಕ್ಕೆ ನೇರ ಹೊಣೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಹೈಟೆನ್ಷನ್ ಲೈನ್ ಕೆಳಗಡೆ ಎಲ್ಟಿ ಲೈನ್ ಸ್ಪರ್ಶವಾಗಿ ಆ ಅವಘಡ ನಡೆದಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಸುಮಾರು ಮನೆಗಳಿಗೆ ಹಾಗೂ ವಿದ್ಯುತ್ ಕಂಬಕ್ಕೆ ಬೆಂಕಿ ಹತ್ತಿ ಮನೆಗಳಲ್ಲಿ ಇರುವ ಬೆಲೆಬಾಳುವ ವಸ್ತುಗಳು, T V, fridge, air cooler, fan ಹಾಗೂ ಇನ್ನಿತರ ವಸ್ತುಗಳು ಸುಟ್ಟು ಭಸ್ಮವಾಗಿವೆ. ಇಬ್ಬರು, ಓರ್ವ ವ್ಯಕ್ತಿ ಹಾಗೂ ಓರ್ವ ಮಹಿಳೆಗೆ ಹಾಗೂ ದನ ಕರುಗಳಿಗೆ ಕರೆಂಟ್ ತಗುಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಅಧಿಕಾರಿಗಳು ಇನ್ನು ಮುಂದಾದರೂ ಇಂತಹ ಅನಾಹುತಗಳನ್ನು ಆಗದಂತೆ ಮುಂಜಾಗ್ರತೆ ಕ್ರಮ ವಹಿಸಬೇಕು. ತಕ್ಷಣ ವಿದ್ಯುತ್ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಕರೆ ಮಾಡಿದಾಗ ಕರೆಯನ್ನ ಸ್ವೀಕರಿಸುವುದಿಲ್ಲ. ಇದಕ್ಕೆ ಜೆಸ್ಕಾಂ ಇಲಾಖೆ ಅವರೇ ನೇರ ಹೊಣೆಗಾರರು ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುರಪುರ ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಈ ಘಟನಾ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿದರು. ವರದಿ ಉಸ್ಮಾನ್ ಚಿತ್ತಾಪುರ, Hamsa ಟಿವಿ.
ಏ ಸರಿಯಪ್ಪಿ, ಸ್ವಲ್ಪ ಸರಿ, ಸ್ವಲ್ಪ ಸರಿ, ಸಮೀಪ ತಗೋತೀವಿ.
ಮನಿ ನಿಂದ ಆರಾಮದಿಲ್ಲ, ಏನ್ ಸಮಸ್ಯೆ ಇಲ್ಲಲ್ಲ? ಹಾಸ್ಪಿಟಲ್ ಹೋಗೋದಿಲ್ಲ?
ನಮ್ಮೂರೊಳಗೆ ಹೆಂಗಾಗಿದೆ ಅಂತಂದ್ರೆ, ಮೊದಲೇ ಒಂದು ಆರು ತಿಂಗಳ ಮುಂದಡೆ ನಮ್ದು ಅರವತ್ತ್ಮೂರು ಟಿ ಸಿ ಸುಟ್ಟಿತ್ತು ಸುಟ್ಟಿತ್ತು ಸರ್. ಸುಟ್ಟ ಹೊತ್ನಾಗ ಏನದಂತಾರೆ ಅವ್ರಿಗೆ ಹೇಳಿದ್ವಿ, ಎಲ್ ಟಿ ಲೈನ್ ಮೇಲೆ ಎಸ್ ಟಿ ಲೈನ್ ಕುಂದ್ರಕತ್ತದ. ಅದೇನದಂತಂದ್ರೆ ಅದಕ್ಕೆ ಬುಡಕ್ಕೆ ನಮಗೆ ಎಲ್ ಟಿ ಲೈನಿಗೆ ಏನಪ್ಪ ಅಂತಂದ್ರೆ ಒಂದು ಕರ್ಪೂರ ಪೈಪ್ಗಳು ಹಾಕಿಗೆಸಿಂದ ಜೋಡಣೆ ಮಾಡಿ ಕೊಡ್ರಿ, ಅದೇನು ಆಗೋದಲ್ಲ. ಇದು ಒಂದು ವೇಳೆ ತಪ್ಪು ತಪ್ಪು ಅನಾಹುತ ಅಂತಂದ್ರೆ ಅರ್ಧ ಊರು ಸುಡ್ತದಂತ ಕೇಸ ಒಂದು ಆರು ತಿಂಗಳ ಮುಂದ್ಗಡೆನೆ ಹೇಳಿವ್ರಿ. ಆದ್ರೆ ಏನಪ್ಪ ಅಂತಾರೆ, ಕೆ ಬಿ ಅವ್ರು ಅನ್ಕರ್ಲೆಸ್ ಮಾಡಿ ಕೇಸಿಂದ ಇವರು ಊರಾಗ ಲೈನ್ ಮನ್ಗಳು ಅದಾರ, ಎಲ್ಲಿ ಬೇಕಲ್ಲೇ ತಮ್ಮ ಎಲ್ಲಿ ಯಾರು ಒಳ್ಳೆಯವ್ರು ಕಾಣ್ತಾರ ಅವ್ರು ಅವ್ರ ಬಲ್ಲಿ ಏನದಂತಾರ. ಇನ್ನೊಂದು ಏನಾಗ್ಯದ ಊರೊಳಗೆ ಅಂತಂದ್ರೆ, ಈಗ ನಾವು ಹೇಳ್ತೀವಿ ಒಳ್ಳೇದು ಕೆಲಸ ಅಂತಂದ್ರೆ ಯಾರು ಕೇರ್ಲೆಸ್ ಮಾಡಕತ್ಬಿಟ್ರ. ಯಾರು ಅವ್ರಿಗೆ ಏನದಂತಾರೆ ಜೋರು ಮಾಡಿ ಇದು ಮಾಡ್ತಾರೆ. ಅವರು ಹೋಗಿ ಕುಡ್ ಸರಾಯಕ್ಕೆ ಹೋಗಿ ಕುಡ್ದಗಳನ್ನೇ ಅವ್ರ ಜೊತೆ ಮಾತಾಡೋದು, ಫೋನ್ ಎತ್ತಲಿಕ್ಕಿಲ್ಲ ಈ ಕಡೆ. ನಾವು ಇಲ್ಲಿ ಅನಾಹುತ ಹಾಂ, ಫೋನ್ ಎತ್ತಕ್ ತಯಾರಿಲ್ಲ ಸರ್.
ಫೋನ್ ಫೋನ್ ಎತ್ತಲ್ಲ.
ಇಲ್ಲಿ ಅನಾಹುತ ಏನಂದ್ ನಡೆದ ನಡೆದಲ್ಲಿ ಎಂಟು ಸಾರಿ ಫೋನ್ ಹಚ್ಚಿ ಎಂಟು ಸಾರಿ ಫೋನ್ ಹಚ್ಚಿದ್ರೆ ರಿಸೀವ್ ಮಾಡಕ್ ತಯಾರಿಲ್ಲ ಅವರು. ಜೈ ಅವ್ರಿಗೆ ಫೋನ್ ಹಚ್ಚಿದ್ರೆ ಲೈನ್ ಮೆನ್ರಿಗೆ ಹೇಳ್ರಂತಾರ. ಲೈನ್ ಮೆನ್ರು ನಮ್ ಇಲ್ಲಿ ಅಸ್ತವ್ಯಸ್ತ ಅವ್ರು ಮಾಡ್ತಾರೆ. ಇದರಿಂದ ಭಾಳ ಅನಾಹುತ ಆಕತ್ತೆ ಸರ್. ಇದು ಗೌರ್ಮೆಂಟ್ ಏನಪ್ಪ ಅಂತಂದ್ರೆ ತಾವು ಒಂದು ತಮ್ಮ ಮನಸ್ಸಿನಲ್ಲಿ ತೊಗೊಂಡು ಕೇಸಿಂದ ಈ ಕೆಲಸ ಮಾಡಿ ಕೊಡ್ಬೇಕು. ಇನ್ನೊಂದು ಊರ ಒಳಗೆ ಏನಪ್ಪ ಅಂತ ಈ ಕಂಬದಲ್ಲಿ ವೈರ್ಗಳು ಸುಟ್ಟು ಬಿಟ್ಟ, ಸರ್ವಿಸ್ ವೈರ್ಗಳು.
ಹಾಂ
ಅದಕ್ಕೇನದಂತಾರೆ ತಾವು ಸಹಕಾರ ಕೊಟ್ಟ ಕೇಸಿಂದ ಏನದಂತಾರೆ ಹಾಕ್ಸ್ಕೊಡ್ಬೇಕು ಅಷ್ಟೇ.
ಅಲ್ಲ, ಇಷ್ಟು ಅವಘಡ ಆಗ್ಯದಲ್ಲ, ಇನ್ನು ಇನ್ನಾದ್ರ
ಎಲ್ಲ ಫ್ಯಾನ್ ಸುಟ್ಟವ, ಫ್ರಿಜ್ ಸುಟ್ಟವ, ಮನೆಯಲ್ಲಿ ಟಿ ವಿ ಎಲ್ಲನೂ ಹೋಗ್ಬಿಟ್ಟವ.
ಹಾಂ
ಒಂದು ಒಂದು ನಾಲ್ಕೈದು ಮಂದಿಗೆ ಏನಪ್ಪ ಶಾಕ್ನು ಹೊಡೆದದ ಏನ್ರಿ.
ಹ್ಞೂ ಮತ್ತೆ ಮತ್ತೇನಾಗಿದೆ?
ಸರ್, ಮತ್ತೆ ಇನ್ನೊಂದು ಏನಂದ್ರೆ, ಇನ್ನೊಂದು ಅಲ್ಲಿ ಅಲ್ಲಿ ಗಿಡಗಳಿಗೆ ಅರ್ಥಿಂಗ್
ಇಷ್ಟೆಲ್ಲ ಅವಘಡ ಆದ್ರೂ ಯಾರು ಬಂದೇ ಇಲ್ಲ ಏನವ್ರು.
ಇನ್ನವರೆಗೆ ಆದ್ರೂ ಇಲ್ಲ, ಇದು ಆರು ಗಂಟೆ ನಲವತ್ತು ನಿಮಿಷಕ್ಕೆ ಆಗ್ಯದ.
ಜಾಸ್ತಿ ಆಗ್ತಾ ಇದಾವೆ.
ಇನ್ನವರೆಗೆ ಆದ್ರೆ ಒಂಬತ್ತು ಪೌಣೆ ಹತ್ತು ಆಗ್ಲಿಕ್ಕತ್ತದ. ಇನ್ನವರೆಗೆ ಆದ್ರೆ ಯಾವ ಅಧಿಕಾರಿಗಳನ್ನು ಬರಕತ್ತಾ ಇರಲ್ಲ ಕೆ ಬಿ ಅವರು. ಅನ್ನೋ ಕೆಲಸ ಅವ್ರು ಮಾಡ್ಲಕತ್ತಾರ. ಇದಕ್ಕೆ ಯಾರೋ ಒಟ್ಟ ಗೌರ್ಮೆಂಟ್ ಅವ್ರು ಏನಪ್ಪ ಅಂತಂದ್ರೆ ಇದಕ್ಕೆ ಸಹಾಯ ಕೊಡ್ಬೇಕು. ಇದಕ್ಕೆ ಹೋಗ್ಬೇಕಾದ್ರೆ ಬಾತ್ರೂಮಿಗೆ ಹೋಗಿ ಹೋದ್ರೆ ಕೂಡಲೇ ಹೇಳಿದ್ರೆ ಸಮೇತಿಗೆ ಅವ್ರು ಬಂದು ಚೆಕ್ ಮಾಡ್ಲಾಕ್ತಾ ಇರಲಿಲ್ಲ. ಹಾಂ, ಆ ಥರ ಏನಪ್ಪ ಅಂತಾರೆ ಅನ್ಕೇರ್ಲೆಸ್ ಇವ್ರು ಮಾಡ್ತಾರೆ. ಇದೊಂದು ಇವ ಅಶೋಕ ಮತ್ತು ಯಾರೋ ಇನ್ನೊಬ್ಬ ಅನಿಲ್ ಕುಮಾರ್ ಇವರಂತೂ ಭಾಳ ಅನ್ಕೇರ್ಲೆಸ್ ಮಾಡಕತ್ತಾರ ಜಾಲಿ ಬೆಂಚಿ ಮೇಲೆ.
ಅನಿಲ್.
ನಾವು ಎಷ್ಟೇ ಫೋನ್ ಮಾಡಿ ಹೇಳಿದ್ರು ಕೂಡ ಅವರು ರೆಸ್ಪೆಕ್ಟ್ ಕೊಡ್ತಾ ಇದ್ದಿಲ್ಲ. ಅವ್ರು ಇಮಿಡಿಯೇಟ್ಲಿ ಏನಪ್ಪ ಕೂಡ ಎತ್ತಿಲ್ಲ ಸರ್.
ಲೈನ್ ಮ್ಯಾನ್ಗಳು ವರ್ಕೆ ಮಾಡಲ್ಲ ಅಂತ ಹೇಳು.
ಲೈನ್ ಮ್ಯಾನ್ಗಳು ಇನ್ನೊಂದು ಏ ನಿಮ್ದು ನಿಮ್ದು ಹತ್ತು ಹತ್ತು ಮಂದಿ ಮಾಡ್ತಾರೆ, ಹತ್ತು ಮಂದಿ ಫೋನ್ ಇಮಿಡಿಯೇಟ್ಲಿ ಎತ್ತ ಅಂತ ಕೇಳ್ತಾರೆ ಸರ್ ನಮ್ಗೆ.
ಸರ್, ಇದು ಕಂಬ ಹಾಕ್ಬೇಕಾದ್ರೆ ಮುಂಚೆನೆ ಹೇಳಿತ್ತು ಅವ್ರಿಗೆ, ಇದು ಇದು ಲೈನ್ ಚೇಂಜ್ ಮಾಡಿ ಬೇರೆ ಕಡೆ ಅದಕ್ಕೊಂದು ಏನೋ ಸೇಫ್ಟಿ ಮಾಡ ಅಂತ ಹೇಳಿದ್ರೆ ಅದು ಏನಾಗಲ್ಲ ಅಂತ ನಾವು ಹೇಳಿರೋದ ಮಾತು ನಾವು ಹೇಳಿರೋ ಮಾತು ಕೇರ್ಲೆಸ್ ಮಾಡಿಬಿಟ್ಟು ಲೈನ್ ಹಾಕೋಗಾರ ಲೈನಿಗೆ ಅರ್ಥಿಂಗ್ ಆಗಿಬಿಟ್ಟು ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಮನೆಗಳಲ್ಲಿ ಎಲ್ಲ ಬ್ಲಾಸ್ಟ್ ಆಗಿದಾವೆ.
ಇದು ಹಾಂ.
ಹಾಂ.
ಏನೇನು ಅನಾಹುತಗಳು ಇನ್ನೇ ಏನೇನಾಗಿದಾವೋ ಗೊತ್ತಿಲ್ಲ. ಈ ಲೈನಲ್ಲಿ ಮಾತ್ರ ತುಂಬಾ ಅನಾಹುತಗಳನ್ನು ಆಗಿದಾವೆ.